ಕೋರ್ಟ್ಗಳು, ಕಚೇರಿಗಳು ಹೇಳಿದ್ದೆ, ಡೆಫಿನೆಟ್ ಆಗಿ ಹೇಳಿದ್ದೆ ಅವ್ರಿಗೆ, ಎಲ್ಲ ಕಳ್ಕೊಳ್ತೀರಿ ನೀವು, ಮಸ್ಟ್ ಅಂಡ್ should ಹೇಳಿದ್ದೀನಿ.
ನೀವು 2 ವರ್ಷದ ಮುಂಚೆ ಹೇಳ್ಬಿಟ್ಟು ಹೋಗಿದ್ರಿ ಇದೆಲ್ಲ.
ಮತ್ತೆ ಅವ್ರ ಮನೆ ಕೂಡ ನೋಡಿ, ಅವ್ರ ತಾಯಿಯವ್ರದ್ದು ಹೇಳಿದ್ದೀನಿ, ಹೆಣ್ಮಕ್ಳ ಮೇಲೆ ಅತಿ ದೊಡ್ಡ ತೊಂದರೆ ಆಗತ್ತೆ, ಮಾರಣಾಂತಿಕ ಸಮಸ್ಯೆ ಆಗತ್ತೆ ಅಂತ ಒಂದೆರಡು ಬಾರಿ ಫೋನ್.
ನಮ್ಮ ತಾಯಿಯವರು ಸಹ ಎಕ್ಸ್ಪೈರ್ಡ್ ಆಗ್ಬಿಟ್ರು. ಯಾಕೆಂದ್ರೆ ನಮ್ಮ ತಾಯಿ ಬಹಳ ಚೆನ್ನಾಗಿದ್ರು. ಈ ಕೆಲಸ ಗುರುಜಿ ಹೇಳಿದ್ರು, ನೀವು ಇದೊಂದ್ ಸ್ವಲ್ಪ ಬೇಗ ಸರಿ ಮಾಡ್ಕೊಂಡಿದ್ರೆ ಸಾವುಗಳು ಆಗ್ತದೆ ಅಂತ ಹೇಳಿ.
ಪ್ರೆಡಿಕ್ಟ್ ಮಾಡಿದ್ರ ಮುಂಚೆ?
ಹೌದೌದೌದು, ಮಾಡಿದ್ರು ಖಂಡಿತ.
ಓಕೆ.
ನಾನು ಆಕ್ಚುಲಿ ವೈಜ್ಞಾನಿಕವಾಗಿ ಯೋಚನೆ ಮಾಡಿದ್ರೆ ಸರ್ ಏನೋ ಬಿಡು vastu ಎಲ್ಲ ಏನೋ ಅನ್ಕೊಂಡೆ. ಆದ್ರೆ ಖಂಡಿತ ವಾಸ್ತುವನ್ನ ಇಲ್ಲಿ ಬಂದಾದ್ಮೇಲೆ ನನ್ನ ವೈಯಕ್ತಿಕವಾಗಿ ಕಾಂಪೌಂಡು ಹಾಕಿರ್ಲಿಲ್ಲ, ಆಗ್ನೇಯ ಮೂಲೆ ಬೆಳೆದಿತ್ತು, ಅಥವಾ ಯಾವುದೋ ಸ್ವಲ್ಪ ಸಣ್ಣ ಪುಟ್ಟ ಸ್ಟೇರ್ ಕೇಸು ಸಹ ತೊಂದರೆಯಲ್ಲಿತ್ತು. ನೀವು ನೋಡ್ಬೋದು, ಕಾಂಪೌಂಡ್ಸ್ ಎಲ್ಲ ನಾನು ಸರಿ ಮಾಡಿದ್ದೀನಿ. ಪೂರ್ವಮುಖವಾಗಿ ನಾನು ದ್ವಾರ ಈಗ ಮಾಡ್ಕೊಂಡಿದ್ದೀನಿ. ಕೆಲವೊಂದು ಗಿಡ ಆಗಿತ್ತು, ನೀವು ಹೇಳಿದ್ರಿ ಮುಂಚಿತವಾಗಿ, ನಾನು ಮಾಡಕ್ಕಾಗಿರ್ಲಿಲ್ಲ. ಹಾಗಾಗಿ ನೀವು ಮತ್ತೊಂದ್ಸರಿ ಬಂದ್ಬಿಟ್ಟು ನೋಡಿ ಅಂತ ಹೇಳಿ ನಾನು ಈ ಗುರುಗಳನ್ನ ಕೇಳ್ಕೊಂಡೆ. ಅವರು
ಸ್ನೇಹಿತರೆ, ನನ್ನ ಹಿಂದೆ ಕಾಲೇಜ್ ಇದೆ, ಪ್ಯಾರಾಮೆಡಿಕಲ್ ಕಾಲೇಜು. ಈ ಪ್ಯಾರಾಮೆಡಿಕಲ್ ಕಾಲೇಜ್ ಓನರು ವಾಸ್ತುನಲ್ಲಿ ಒಂದು ಎಂಟ್ರೆನ್ಸ್ ಸಮಸ್ಯೆ ಮಾಡ್ಕೊಂತಾರೆ, ಒಂದು ಮೆಟ್ಲು ಹತ್ತೋದು ಸ್ಟೇರ್ ಕೇಸ್ ಸಮಸ್ಯೆ ಮಾಡ್ಕೊಂತಾರೆ. ಇಷ್ಟು ಸಮಸ್ಯೆ ಮಾಡ್ಕೊಂಡಿದ್ದಕ್ಕೆ ಅವರಿಗೆ ತುಂಬಾ ಫೈನಾನ್ಷಿಯಲ್ ಲಾಸ್ ಆಗುತ್ತೆ, ಅಪ್ ಟು 3 to 4 crores. ಈ ಕಾಲೇಜ್ ಬೇರೆ ಕಡೆ ಇರತ್ತೆ, ಆ ಕಾಲೇಜ್ ಬೇರೆ ಕಡೆ ಚೆನ್ನಾಗಿ ನಡೀತಾ ಇರತ್ತೆ, ಅವ್ರ ಸ್ವಂತ ಜಾಗಕ್ಕೆ ಮಾಡ್ಕೊಂಡಿದ ತಕ್ಷಣ ಈ ತರ ಫೈನಾನ್ಷಿಯಲ್ ಕ್ರೈಸಿಸ್ ಆಗತ್ತೆ, ಮನೆ vastu ಚೇಂಜ್ ಆಗಿ ಸ್ವಲ್ಪ ತಾಯಿನ ಕೂಡ ಕಳ್ಕೊಂತಾರೆ. ಇದನ್ನ KR vastu ಗುರುಗಳು ಫಸ್ಟೇ ಬಂದು ಹೇಳಿರ್ತಾರೆ. ಇದನ್ನ ಅವರು 2 ವರ್ಷದಿಂದ ಯಾಮಾರಿ ಈಗ ಅದೆಲ್ಲ ಬದಲಾವಣೆ ಮಾಡ್ಕೊಂಡಿದ್ದಾರೆ. ಈಗ ಬದಲಾವಣೆ ಮಾಡ್ಕೊಂತಾ ಇರೋದು ಅವರ ಮುಂಚೆ ಅವ್ರ ಎಕ್ಸ್ಪೀರಿಯನ್ಸ್ ಏನು, ಗುರುಗಳು ಏನ್ ಬಂದು ಹೇಳಿದ್ರು, ಇವಾಗ ಏನ್ ಅನ್ನಿಸ್ತಾ ಇದೆ ಅವ್ರಿಗೆ, ಏನ್ ಸಮಸ್ಯೆಗಳಾಯ್ತು, ಪ್ರತಿಯೊಂದು ಕೇಳ್ತಾ ಹೋಗ್ತೀನಿ. ಇದೆಲ್ಲ ಶುರು ಮಾಡೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ travelling trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ನೀವೇನಾದ್ರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿರೋ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಾನು ನಿಮ್ಮ ಅರುಣ್, travelling trekker. ಸ್ನೇಹಿತರೆ, ನಾನ್ ಬಂದಿದ್ದೀನಿ ಚಿಕ್ಕುಳಿಕೆರೆ ಪ್ಯಾರಾಮೆಡಿಕಲ್ ಕಾಲೇಜ್ಗೆ. ಈ ಪ್ಯಾರಾಮೆಡಿಕಲ್ ಕಾಲೇಜ್ ಓನರ್ ದಿವಾಕರ್ ಅವ್ರನ್ನ ಮಾತಾಡಿಸ್ತೀನಿ, ಹಾಗೆ KR vastu ಗುರುಗಳನ್ನು ಕೂಡ ಮಾತಾಡಿಸ್ತೀನಿ. ಬನ್ನಿ ನನ್ನ ಜೊತೆ ಆಗಿ. ಸರ್ ನಮಸ್ಕಾರ.
ನಮಸ್ತೆ.
Sir, KR Vastu Karunakar Reddy ಗುರೂಜಿಗಳು ಬಂದು ಇಲ್ಲಿ ಕೆಲವಾರು vastu ಆಲ್ಟ್ರೇಷನ್ ಮಾಡಿಸ್ಬೇಕು ಅಂತ ನಿಮ್ಗೆ ಸಜೆಸ್ಟ್ ಮಾಡಿದ್ರು 2 years back.
ಹೌದು
ಸೊ ಅದನ್ನ ಸ್ವಲ್ಪದ್ರಲ್ಲಿ ಮೈ ಮರ್ತ್ರಿ, ನಿಮ್ಗೆ ತುಂಬಾ ಸಮಸ್ಯೆ ಆಗಿದೆ ಅಂತ.
ಹೌದು,
ನಾನು ಗುರುಗಳನ್ನ ಆಮೇಲೆ ಮಾತಾಡಿಸ್ತೀನಿ, ಏನ್ ಸಜೆಸ್ಟ್ ಮಾಡಿದ್ರು, ಆತರ ಮಾಡ್ಕೊಂಡಿದ್ರೆ ಏನ್ ಸಮಸ್ಯೆ ಆಗ್ತಾ ಇರ್ಲಿಲ್ಲ ಅಂತ ಹೇಳಿ ನಿಮ್ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿ.
ಖಂಡಿತ ಸರ್. ಇವತ್ತು 2 ವರ್ಷದ ಹಿಂದೆ ನಮ್ಮ ಕರುಣಾಕರ್ ರೆಡ್ಡಿ ಸರ್ ಬಂದಿದ್ರು. ನಾನು ಯೂಟ್ಯೂಬ್ ಅಲ್ಲಿ ನೋಡಿದೆ ಅವ್ರನ್ನ. ನಾನು ಕರೆಸ್ಬೇಕು ಅಂತಾನೆ 2-3 ಸರಿ ಬಹಳಷ್ಟು ನಾನು ಪ್ರಯತ್ನ ಪಟ್ಟೆ, ಸಿಕ್ಲಿಲ್ಲ. ಮತ್ತೆ ನಾನು ಪ್ರಯತ್ನ ಬಿಡ್ಲಿಲ್ಲ. ಅದಾದ್ಮೇಲೆ ಕರುಣಾಕರ್ ರೆಡ್ಡಿ ಅವ್ರನ್ನ ನಾನು ಯೂಟ್ಯೂಬ್ ಮುಖಾಂತರ ಅವ್ರ ನಂಬರ್ ತಗೊಂಡು ನಾನು ಕನೆಕ್ಟ್ ಮಾಡಿ ಸಿಕ್ಕರು ಒಂದ್ಸರಿ. ಗುರುಜಿ ಈ ತರ ಎಲ್ಲ ಇದೆ, ನಾನು ಚನ್ನಗಿರಿ ತಾಲೂಕು, ಈ ತರ ನಮ್ದೊಂದು ಇನ್ಸ್ಟಿಟ್ಯೂಷನ್ ಇದೆ, ಮತ್ತೆ ನಾವು ಸರ್ಕಾರಿ ನೌಕರಲ್ಲಿ ಇದ್ದೀನಿ, ಸ್ವಲ್ಪ ತೊಂದರೆ ಆಗ್ತಾ ಇದೆ ಅಂತೇಳಿ ನಾನು ಫೋನಲ್ಲಿ ಹೇಳಿದೆ. ಸರಿ ಅದಿಲ್ಲ ಅಂತೇಳಿ ನಾನು ಡೈರೆಕ್ಟ್ ಆಗಿ ಬರ್ತೀನಿ ಅಂತ ಹೇಳಿ.
ಏನ್ ಇನ್ಸ್ಟಿಟ್ಯೂಟ್?
ಯಾವ್ದು ನಮ್ದು ಪ್ಯಾರಾಮೆಡಿಕಲ್ ಇನ್ಸ್ಟಿಟ್ಯೂಷನ್ ನಡೆಸ್ತಾ ಇದೀವಿ ಮತ್ತು ಒಂದು ಸ್ಕೂಲ್ ಅನ್ನು ನಡೆಸ್ತಾ ಇದೀವಿ ಸರ್.
Okay okay,
okay, ಈಗ ಸುಮಾರು 15 ವರ್ಷದಿಂದ ನಮ್ ನಡೀತಾ ಇದೆ.
15 years ಇಂದ. ಓಕೆ, ಹಾ ಹಾ,
ಹೌದು ಸರ್, ಹೌದು ಹೌದು. ಹಾಗಾಗಿ ತುಂಬಾ ನಮ್ದು ಕೆಲವೊಂದು ಅಡಚಣೆಗಳು ಆಯ್ತು ಈ ಜಾಗಕ್ಕೆ ಬಂದಾದ್ಮೇಲೆ. ಸುಮಾರು 2ರಿಂದ 3 ಕೋಟಿ ರೂಪಾಯಿ ಖರ್ಚು ಮಾಡಿ ಶಾಲೆಯನ್ನು ಕಟ್ಟಿಸಿದ್ದೇನೆ. ಆದ್ರೂ ಕೆಲವೊಂದು ನನಗೆ ತೃಪ್ತಿಕರ ಅನಿಸ್ತಿರ್ಲಿಲ್ಲ. ಒಂದ್ ಕಡೆ ವೈಜ್ಞಾನಿಕವಾಗಿಯೂ ಮತ್ತು vastu ಪ್ರಕಾರ ನೋಡ್ಬೇಕು ಅನ್ಸ್ದಾಗ ಕೆಲವೊಂದು ನನ್ನ ವಾಸ್ತುನ ಸಹ ನಂಬಬೇಕು ಅನಿಸ್ತು ನನಗೆ ಇಲ್ಲಿಗೆ ಜಾಗಕ್ಕೆ ಬಂದಾದ್ಮೇಲೆ.
ನಾನು ಒಂದ್ ಸೆಕೆಂಡ್ ಇಂಟರ್ಫಿಯರ್ ಮಾಡ್ತೀನಿ.
ಹೌದು
ಇಲ್ಲಿ 15 ಇಯರ್ಸ್ ಆಯ್ತು ಶುರು ಮಾಡಿ.
ಹೌದು ಹೌದು.
ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯ್ತು?
ಇಲ್ಲಿ ಬಂದು ಸುಮಾರು 4ರಿಂದ 5 ವರ್ಷ ಆಯ್ತು ಅದು.
4ರಿಂದ 5 ವರ್ಷ ಆಯ್ತು.
ಆಯ್ತು, ಹೌದು.
ಮುಂಚೆ ಎಲ್ಲಿತ್ತು ಕಾಲೇಜ್ ಇದು?
ನಮ್ದು ಸಿಟಿ ಒಳಗಿತ್ತು ಸರ್.
ಸಿಟಿ ಒಳಗೆ.
ಹೌದು,
ಅವತ್ತಿನ ಕಾಲೇಜು ನೀವು ಇಲ್ಲಿಗೆ ಶಿಫ್ಟ್ ಆದ್ಮೇಲೆ ಏನ್ ಡಿಫ್ರೆನ್ಸ್ ಆಯ್ತು?
ತುಂಬಾ ತುಂಬಾ ಡಿಫ್ರೆನ್ಸ್ ಇದೆ ಸರ್. ಆಕ್ಚುಲಿ ಚೆನ್ನಾಗೇ ನಡೀತಾ ಇತ್ತು ನನ್ಗೆ ಆಕ್ಚುಲಿ, ಅಲ್ಲೆಲ್ಲ ಯಾವುದೇ ತೊಂದರೆ ಇರಲಿಲ್ಲ.
ಹ್ಮ್ ಹ್ಮ್
ಇಲ್ಲಿಗೆ ಬಂದಾದ್ಮೇಲೆ ನಾನು ಸುಮಾರು ಒಂದು ಈ ಜಾಗದಲ್ಲಿ ಕಟ್ಟಿದ ಮೇಲೆ ಸುಮಾರು ಒಂದು 3 ಕೋಟಿ ರೂಪಾಯಿ ಖರ್ಚು ಮಾಡಿದೆ. ಆದ್ರೂ ಸಹ ಸಣ್ಣ ಪುಟ್ಟ ತೊಂದರೆಗಳು ನಾನು ಕಾಣಿಸ್ಕೊಂಡೆ.
ಹ್ಮ್ ಹ್ಮ್
ಹಾಗಾಗಿ ನಾನು ಕರುಣಾಕರ್ ರೆಡ್ಡಿ ಅವ್ರನ್ನ ನನಗೆ ಬರ್ಬೇಕು ಅನ್ಕೊಂಡು ಬಹಳ ಸ್ವಲ್ಪ ಇದು ಮಾಡಿ ಕರ್ಸ್ಕೊಂಡೆ. ಅದಾದ ಸಹ ಬಂದ್ರು ಗುರುಜಿಗಳು, ಬಂದ್ಬಿಟ್ಟು ಕೆಲವೊಂದು ಸಮಸ್ಯೆಗಳನ್ನ ತೋರಿಸಿದ್ವಿ, ನೋಡಿದ್ವಿ ನಾವು ಏನೇನ್ ಆಗ್ತಾ ಇದೆ ಅಂತ. ಕೆಲವೊಂದು ತೊಂದರೆಗಳಿತ್ತು ಗುರುಜಿ. ಆ ಕಾಂಪೌಂಡು ಹಾಕಿರ್ಲಿಲ್ಲ, ಆಗ್ನೇಯ ಮೂಲೆ ಬೆಳೆದಿತ್ತು, ಅಥವಾ ಯಾವುದೋ ಸ್ವಲ್ಪ ಸಣ್ಣ ಪುಟ್ಟ ಸ್ಟೇರ್ ಕೇಸು ಸಹ ತೊಂದರೆಯಲ್ಲಿತ್ತು. ಹಾಗಾಗಿ ನಾನು ಗುರುಗಳು ಹೇಳಿದ್ರು, ಇಲ್ಲ ಇಮಿಡಿಯೇಟ್ಲಿ ನೀವು ತೆಗಿರಿ ಇದನ್ನ, ಇಲ್ಲ ಅಂದ್ರೆ ತುಂಬಾ ಅನುಭವಿಸ್ತೀರಿ ಅಂತ ಅಂದ್ರು. ಆದ್ರೂ ಸಹ ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಕಾರಣಾಂತರಗಳಿಂದ ಆಗಿರ್ಲಿಲ್ಲ ಸದ್ಯ. ಅದಾದ್ಮೇಲೆ 2 ವರ್ಷ ಆದ್ಮೇಲೆ ನನಗೆ ತುಂಬಾ ಈ ಜಾಗದಲ್ಲಿ ಕೆಲವೊಂದು ನೋವುಗಳು ಆಯ್ತು ಗುರುಜಿ.
ಯಾವ ತರ ನೋವು ಶೇರ್ ಮಾಡ್ಕೊಬೋದಾ?
ಆಕ್ಚುಲಿ ಹೌದೌದು, ಈಗ ಆರ್ಥಿಕವಾಗಿಂತೂ ತುಂಬಾನೇ ನನಗೆ ಹೊಡ್ತ ಬಿತ್ತು. ನಾನು ಆಕ್ಚುಲಿ ವೈಜ್ಞಾನಿಕವಾಗಿ ಯೋಚನೆ ಮಾಡಿದ ಸಹ ಏನೋ ಬಿಡು vastu ಎಲ್ಲ ಏನೋ ಅನ್ಕೊಂಡೆ. ಆದ್ರೆ ಖಂಡಿತ ವಾಸ್ತುವನ್ನ ಇಲ್ಲಿ ಬಂದಾದ್ಮೇಲೆ ನನ್ನ ವೈಯಕ್ತಿಕವಾಗಿ ಬಹಳ ನೋವುಗಳು ಆರ್ಥಿಕವಾಗಿ ಏರ್ಪೇರಾಯ್ತು. ಅದಾದ್ಮೇಲೆ ಸ್ವಲ್ಪ ನನಗೆ ನನ್ನ ವೈಯಕ್ತಿಕವಾಗಿ ಸರ್ಕಾರಿ ನೌಕರಿದು ಸಹ ನನಗೆ ತೊಂದರೆ ಆಗಿತ್ತು, ಸಮಸ್ಯೆ ಆಯ್ತು.
ಸಮಸ್ಯೆ
ಅದಾದ್ಮೇಲೆ ನಮ್ಮ ತಾಯಿಯರು ಸಹ ಎಕ್ಸ್ಪೈರ್ಡ್ ಆಗ್ಬಿಟ್ರು. ಯಾಕೆಂದ್ರೆ ನಮ್ಮ ತಾಯಿ ಬಹಳ ಚೆನ್ನಾಗಿದ್ರು. ಈ ಕೆಲಸ ಗುರುಜಿ ಹೇಳಿದ್ರು, ನೀವು ಇದೊಂದ್ ಸ್ವಲ್ಪ ಬೇಗ ಸರಿ ಮಾಡ್ಕೊಂಡಿದ್ರೆ ಸಾವುಗಳು ಆಗ್ತದೆ ಅಂತ ಹೇಳಿ.
ಪ್ರೆಡಿಕ್ಟ್ ಮಾಡಿದ್ರ ಮುಂಚೆ?
ಹೌದೌದೌದು, ಮಾಡಿದ್ರು ಖಂಡಿತ.
ಓಕೆ.
ನಾನು ಸ್ವಲ್ಪ ಆದ್ರೆ ಒತ್ತಡದಿಂದ ಮಾಡಕ್ ಆಗಿರ್ಲಿಲ್ಲ. ಹಾಗೆ ಇದನ್ನ ನೋಡಿದ್ರೆ ನಮ್ಮ ತಾಯಿಯವರು ತೀರ್ಕೊಂಡು ಈಗ 1 ವರ್ಷ ಆಯ್ತು. ಬಹಳ ಚೆನ್ನಾಗಿದ್ರು. ಸುಮಾರು ಈಗ ನನಗೆ ನೋವುಗಳಾಗಿದೆ, ಈಗ ಪರವಾಗಿಲ್ಲ. ಮತ್ತೆ ನಾನು ಕರ್ಸ್ಕೊಂಡ್ಬಿಟ್ಟು ಗುರುಜಿ ಅವ್ರನ್ನ ಮೊನ್ನೆ ಈಗ ಒಂದು ವಾರದ ಹಿಂದೆ ಇಮಿಡಿಯೇಟ್ಲಿನ, ಗುರು ನೀವು ಬರಲೇಬೇಕು, ನನಗೆ ಈ ತರ ತೊಂದರೆ ಆಗಿತ್ತು, ನೀವು ಹೇಳಿದ್ರಿ ಮುಂಚಿತವಾಗಿ, ನಾನು ಮಾಡಕ್ಕಾಗಿರ್ಲಿಲ್ಲ, ಹಾಗಾಗಿ ನೀವು ಮತ್ತೊಂದ್ಸರಿ ಬಂದ್ಬಿಟ್ಟು ನೋಡಿ ಅಂತ ಹೇಳಿ ನಾನು ಈ ಗುರುಗಳನ್ನ ಕೇಳ್ಕೊಂಡೆ. ಅವರು ಅಷ್ಟು ಸಮಯವನ್ನು ಕೊಟ್ಟು ನನಗೆ ಇಲ್ಲಿ ಬಂದ್ಬಿಟ್ಟು ಚನ್ನಗಿರಿಗೆ ಸಾಕಷ್ಟು ಈಗ ದಾರಿಗಳನ್ನ ಹೇಳ್ಕೊಟ್ಟಿದ್ದಾರೆ. ಇಮಿಡಿಯೇಟ್ಲಿ ನಾನು ನೋಡಿ ಈಗ ನೀವು ನೋಡ್ಬೋದು, ಕಾಂಪೌಂಡ್ಸ್ ಎಲ್ಲ ನಾನು ಸರಿ ಮಾಡಿದ್ದೀನಿ. ಪೂರ್ವಮುಖವಾಗಿ ನಾನು ದ್ವಾರ ಈಗ ಮಾಡ್ಕೊಂಡಿದ್ದೀನಿ. ಕೆಲವೊಂದು ಗಿಡ ಮರಗಳನ್ನು ಕಡಿದ್ಬಿಟ್ಟು ಈಗ ಪರವಾಗಿಲ್ಲ, ನಾನು ಈಗ ಗುರುಗಳ ಗೈಡ್ಲೈನ್ಸ್ ಮೇಲೆ ನಾನು ಮಾಡ್ತಾ ಇದ್ದೀನಿ.
ಸೊ ಒಟ್ನಲ್ಲಿ ನೀವು ಇಲ್ಲಿ ಜಾಗ ಬಂದ್ಮೇಲೆ ಫೈನಾನ್ಷಿಯಲಿ ಮತ್ತೆ ಜಾಬ್ ಅಲ್ಲಿ ಮತ್ತೆ ನಿಮ್ಮ ತಾಯಿಯವ್ರನ್ನ ಇಷ್ಟೂ ಕೂಡ ಕಳ್ಕೊಂಡ್ರಿ ಈ ಜಾಗ ಬಂದ್ಮೇಲೆ.
ಹೌದು, ಕಳ್ಕೊಂಡಿದ್ದೀನಿ ಖಂಡಿತ ಖಂಡಿತ ಹೌದು.
ಈ ಪ್ಯಾರಾಮೆಡಿಕಲ್ ಕಾಲೇಜ್ಗೆ ನೀವು ಮುಂಚೆ ಬಂದು ಹೇಳ್ಬಿಟ್ಟು ಹೋಗಿದ್ರಿ ಸಮಸ್ಯೆ ಆಗತ್ತಾ ಇದು ಅಂತ. ಸಮಸ್ಯೆ ಅಂದ್ರೆ ಫೈನಾನ್ಷಿಯಲ್ ಪ್ರಾಬ್ಲಮ್. ಇವಾಗ ಇಲ್ಲೊಂದು ಎಂಟ್ರೆನ್ಸ್ ಕ್ಲೋಸ್ ಮಾಡಿಸಿದಿರಿ, ಇಲ್ಲೇ ಇದ್ದಿದ್ದ ಎಂಟ್ರೆನ್ಸ್ ಅಂತ ಹೇಳಿದ್ರು, ಹಾಗೆ ಒಂದು ಸ್ಟೇರ್ ಕೇಸ್ ಚೇಂಜ್ ಮಾಡಕ್ ಹೇಳಿದಿರಿ.
ಹಾ, ಹ್ಮ್ ಹ್ಮ್
ಈ ಎರಡು ಮೇಜರ್ ಆಗಿ ಏನ್ ಸಮಸ್ಯೆ ಮಾಡ್ತಾ ಇದ್ವು, ಏನ್ ಹೇಳ್ಬಿಟ್ಟು ಹೋಗಿದ್ರಿ?
ಎರಡೂ ಮೇಜರ್ ಆಗಿ ಅಂತಂದ್ರೆ ಇಲ್ಲಿ ಈ ಒಂದು ವಿಚಾರದಲ್ಲಿ ಫೈನಾನ್ಷಿಯಲಿ ಅಂಡರ್ಲೈನ್ ಆಗಿ ಆರ್ಥಿಕವಾಗಿ ದೊಡ್ಡ ಒಂದು ಸಮಸ್ಯೆಯನ್ನ ನೋಡ್ತಾ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಮತ್ತೆ ಆ ಸ್ಟೇರ್ ಕೇಸ್ ಕೂಡ ಗಂಡು ಮಕ್ಳು ಏನ್ ಮಾಡಿದ್ರು ಸಕ್ಸಸ್ ಆಗಲ್ಲ. ಒಂದು, ಎರಡನೇದು ಅವರನ್ನ ಈ ವ್ಯಾಜ್ಯಗಳ ಹತ್ರ ತಗೊಂಡು ಹೋಗ್ತಾ ಹೋಗ್ತೀವಿ.
ಇವಾಗ ಅವರು ಹೇಳೋ ಪ್ರಕಾರ ಸುಮಾರು 2-3 ಕೋಟಿ ಕಳ್ಕೊಂಡಿದೀವಿ ಕಾಲೇಜ್ ಮಾಡ್ದಾಗಿಂದ, ಇಲ್ಲಿಗೆ ಶಿಫ್ಟ್ ಮಾಡ್ದಾಗಿಂದ ಅಂತ ಹೇಳ್ತಾರೆ.
ಎಸ್,
ಸೊ ಇವಾಗ ಈ ಎಂಟ್ರೆನ್ಸ್ ಕ್ಲೋಸ್ ಮಾಡಿ ಮತ್ತೆ ಸ್ಟೇರ್ ಕೇಸ್ ತೆಗೆದ್ಮೇಲೆ ಇದೆಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತೀರಾ?
ಡೆಫಿನೆಟ್ ಆಗಿ 100% ಅಷ್ಟೇ ಮೇಜರ್ ಇದೆ ಅನ್ಕೊಂಡು ಆಗ್ಲೇಬೇಕಪ್ಪ, ತಪ್ಪೇನಿದೆ ನೋಡಿ.
ಇದೆರಡೇ ಮೇಜರ್ ಇಲ್ಲಿ. ಹ್ಮ್ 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 ಹ್ಮ್
ಇಲ್ಲೆಲ್ಲ ಅಲ್ಲಿ ಎಂಟ್ರೆನ್ಸ್ ತಗೊಳ್ತೀವಿ ಅಂದ್ಕೊಳ್ಳಿ, ಆ ಎಂಟ್ರೆನ್ಸ್ ತಗೊಂಡ್ರೆ ಇಲ್ಲಿ ಮುಚ್ಚಾಕ್ತಿವಿ ಅಷ್ಟೇ. ಇಲ್ಲಿಂದ ನಾವ್ ಎಂಟ್ರಿ ಆಗ್ಬಾರ್ದು ಅಷ್ಟೇನೆ.
ಇವಾಗ ಇದನ್ನ ಬರೀ ಮೆಶ್ ಅಲ್ಲಿ ಮುಚ್ಕೊಂಡಿದ್ದಾರೆ. ಏನೋ ಕಾಂಪೌಂಡ್ ಹಾಕ್ಲೇಬೇಕಾ ಸಾಕ ಮೆಶ್ ಅಲ್ಲಿ ಮುಚ್ಚಿರೋದು? ಒಟ್ನಲ್ಲಿ ಓಡಾಟ ಇರಬಾರ್ದು, ಓಡಾಟ ಇರಬಾರ್ದು.
ಸಾಕು ನನ್ಗೆ ಫಿನಿಶ್ ಅಷ್ಟೇ ಸಾಕು, ಓಡಾಟ ಬೇಡ ಆ ಕಡೆ.
ಆಮೇಲೆ ಇವಾಗ ಇಲ್ಲಿ ಸ್ಟೇರ್ ಕೇಸ್ ಹಾಕೊಳ್ಳೋಕೆ ಹೇಳಿದಿರಿ, ಆ ಸ್ಟೇರ್ ಕೇಸ್ ನ ಡೆಮಾಲಿಷ್ ಮಾಡಿ ಹಾಕೋದು. ಇಲ್ಲ ಡೆಮಾಲಿಷ್ ಮಾಡದೇ ಇದ್ರು ಅಟ್ಲೀಸ್ಟ್ ಅದನ್ನ ಕ್ಲೋಸ್ ಮಾಡಿದ್ರಾದ್ರೂ ಆಗತ್ತಾ?
ಇಲ್ಲ, ಡೆಮಾಲಿಷ್ ಮಾಡ್ಲೇಬೇಕು, ಅದು ಡೆಮಾಲಿಷ್ ಮಾಡ್ಲೇಬೇಕು.
ಡೆಮಾಲಿಷ್ ಮಾಡ್ಲೇಬೇಕು.
ಅದು ಮಾಡಿದ್ದೇ ಒಂದು ಮಹಾನ್ ತಪ್ಪದು, ಅತಿ ದೊಡ್ಡ ತಪ್ಪದು.
ಹ್ಮ್ ಹ್ಮ್
ಅದನ್ನ ತೆಗೆದು ಈ ಕಡೆ ಹಾಕ್ಲೇಬೇಕು. ಇದ್ರೆ ಮಾತ್ರ ಅವು ಹೋಗುತ್ತೆ, ಅದ್ರ ಬಗ್ಗೆ ಏನು ಡೌಟ್ ಇಲ್ಲ.
ಸರಿ ಹೋಗ್ತಾರೆ ಅವರು, ಟೋಟಲಿ ಸರಿ ಹೋಗ್ತಾರೆ.
ಹಂತ ಹಂತ ಹಂತವಾಗಿ ಬೆಳೀತಾ ಹೋಗುತ್ತೆ.
ನಲ್ಲಿ ಇವ್ರಿಗೆ ಮೇಜರ್ ಆಗಿ ಆಗ್ಬೇಕಾಗಿರೋದು ಎಂಟ್ರೆನ್ಸ್ ಒಂದು, ಸ್ಟೇರ್ ಕೇಸ್ ಒಂದು. ಸೊ ಇವಾಗ ಅವ್ರು ಏನು ಈ 2 ವರ್ಷದಿಂದ ನೀವು ಬಂದು ಹೇಳ್ಬಿಟ್ಟು ಹೋಗಿದ್ರಿ, ಇಲ್ಲಿವರೆಗೂ ಅವ್ರು ಏನ್ ಸಫರ್ ಆಗಿದ್ದಾರೆ? ಸೊ ಮೇಜರ್ ಆಗಿ ಎಂಟ್ರೆನ್ಸ್ ಸ್ಟೇರ್ ಕೇಸ್ ಹೇಳ್ತೀರಾ?
ಅಷ್ಟೇನೆ, ಅದ್ರಲ್ಲಿ ಏನಿದೆ. ಇದು ಯಾವಾಗಲೂ ಮಾಡ್ಕೋಬೇಕಾಗಿತ್ತು ಅವರು, ಆದ್ರೆ ಅವರ ಗ್ರಹಚಾರ ಬಿಟ್ಟಿಲ್ಲ ಅಷ್ಟೇ.
ಓಕೆ,
ಇದು ದೊಡ್ಡ ದುರಂತನೇ ಆಗತ್ತೆ ಇದು. ಕೋರ್ಟ್ಗಳು ಕಚೇರಿಗಳು ಹೇಳಿದ್ದೆ, ಡೆಫಿನೆಟ್ ಆಗಿ ಹೇಳಿದ್ದೆ ಅವ್ರಿಗೆ, ಎಲ್ಲ ಕಳ್ಕೊಳ್ತೀರಿ ನೀವು, ಮಸ್ಟ್ ಅಂಡ್ should ಹೇಳಿದ್ದೀನಿ.
ನೀವು 2 ವರ್ಷದ ಮುಂಚೆ ಹೇಳ್ಬಿಟ್ಟು ಹೋಗಿದ್ರಿ ಇದೆಲ್ಲ.
ಮತ್ತೆ ಅವ್ರ ಮನೆ ಕೂಡ ನೋಡಿ, ಅವ್ರ ತಾಯಿಯರ್ದು ಹೇಳಿದ್ದೀನಿ, ಹೆಣ್ಮಕ್ಳ ಮೇಲೆ ಅತಿ ದೊಡ್ಡ ತೊಂದರೆ ಆಗತ್ತೆ, ಮಾರಣಾಂತಿಕ ಸಮಸ್ಯೆ ಆಗತ್ತೆ ಅಂತ ಒಂದೆರಡು ಬಾರಿ ಫೋನ್ ಮೇಲೆ ಕೂಡ ಹೇಳಿದ್ದೀನಿ ಅವ್ರಿಗೆ, ನೆನಪಿದೇನು. ಮತ್ತೆ ಅಲ್ಲಿ ಮನೇಲೇ ಅವ್ರು ಹೇಳಿದ್ದೀನಿ, ಅವ್ರ ಮನೇಲೇ ಅಮ್ಮನ ಜೊತೆನೆ ಊಟ ಮಾಡೋಗಿದ್ದೀನಿ, ಅಮ್ಮನ ಕೈಯಲ್ಲೇ ಊಟ ಮಾಡೋಗಿದ್ದೀನಿ. ಬಟ್ ಅವತ್ತು ಬೇಸರ ಇತ್ತು ನನಗೆ, ಯಾವಾಗ ಮಾಡ್ಕೊಳ್ತಿರಲ್ಲ ಅಂತ. ಬಟ್ ಸೆಕೆಂಡ್ ಟೈಮ್ ಫೋನ್ ಮಾಡಿದಾಗ ತಾಯಿ ಇಲ್ಲ ಅಂತಂದ್ರೆ ನನಗೂ ಬೇಸರ ಆಯ್ತು.